ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಸದಸ್ಯರ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳಷ್ಟು ಮಾದರಿಯಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಖಂಡಿತವಾಗಿಯೂ ಇದು ಎಲ್ಲರಿಗೆ ಪ್ರೇರಣೆ ಎಂಬುದಾಗಿ ಈಗ ಮೊಯ್ದೀನ್ ಅವರಂತ ನಾಯಕರು ಹೇಳಿರುವುದು ಸಾಕ್ಷಿ. ಈಗಲೇ ಪ್ರೇರಣೆಯಾಗಿ ಅವರು ಇದರಿಂದ ಪ್ರೇರಿತರಾಗಿ 25 ಯುವ ಜೋಡಿಗಳ ಸಾಮೂಹಿಕ ವಿವಾಹವನ್ನ ಮಾಡ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ನಿಜವಾಗಿಯೂ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಾ. ಇಂದಿನ ನಮ್ಮ ಹಿರಿಯರೊಂದು ಮಾತನ್ನು ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಎರಡು ಕಷ್ಟದ ಕೆಲಸ, ಎರಡು ಜೀವನದ ಅಗತ್ಯ ಅವಿಭಾಜ್ಯ ಅಂಗಗಳು. ಮನೆ ಕಟ್ಟುವುದು ಎಷ್ಟು ಕಷ್ಟವೋ ಮದುವೆ ಮಾಡುವುದು ಅದೇ ರೀತಿಯ ಕಷ್ಟ. ಅದಕ್ಕಾಗಿ ಆ ಮತ್ತೆ ಮನುಷ್ಯ ಮನೆಯಲ್ಲಿ ಸ್ವಂತ ಮನೆಯನ್ನು ಹೊಂದುವಂತದ್ದು ಒಂದು ಕನಸು, ಆದ್ರೆ ಮದುವೆ ಎನ್ನುವಂಥದ್ದು ಜೀವನ ಅವಿಭಾಜ್ಯ ಅಂಗ. ಅದನ್ನು ಆಗದಿದ್ರೆ ಜೀವನ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಈ ವರದಕ್ಷಿಣೆ ಪಿಡುಗು ಅಥವಾ ಮದುವೆಯ ಖರ್ಚು ಎಷ್ಟೋ ಜನರು, ಎಷ್ಟೋ ಹೆಂಗಸರು ಕೂಡ ಮದುವೆ ಆಗದೆ ಉಳಿದಂತ ಎಷ್ಟೋ ನಿದರ್ಶನಗಳಿವೆ. ಈ ಆಡಂಬರದ ಮದುವೆ ಇರಬಹುದು ಅಥವಾ ಈ ವರದಕ್ಷಿಣೆಯ ಪಿಡುಗು ಇರಬಹುದು, ಇದು ಸಮಾಜದ ಬಹಳ ದೊಡ್ಡ ಪಿಡುಗು. ಇದು ತೊಲಗದಿದ್ರೆ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇಂತಹ ಚಾರಿಟೇಬಲ್ ಟ್ರಸ್ಟ್ಗಳಿರ್ಬೋದು ಅಥವಾ ಯಾರೇ ವ್ಯಕ್ತಿಗಳಾದ್ರೂ ಮೊಯ್ದೀನ್ ಅವರು ಹೇಳಿದಂತ ರೀತಿಯಲ್ಲಿ ಯಾರೇ ಆದ್ರೂ ಮುಂದೆ ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದು ಬಹಳಷ್ಟು ದೇವರ ಅದಕ್ಕೆ ಅಭಯ ಇದೆ ಅಂತ ಮಾತನ್ನ ನಾನು ಖಂಡಿತ ಹೇಳ್ತೇನೆ. ಇದು ಇಂತಹ ಕೆಲಸಗಳು ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇನ್ನೂ ಮುಂದೆ ನಡೀತಾ ಇರಲಿ. ನೀವು ಬೇರೆಯವರಿಗೆ ಸಮಾಜಕ್ಕೆ ಪ್ರೇರಣೆಯಾಗಿ, ಸಮಾಜವು ನಿಮ್ಮಿಂದಷ್ಟು ಕಲಿತುಕೊಂಡು ಇನ್ನಷ್ಟು ಇಂತಹ ಕಾರ್ಯಕ್ರಮಗಳು ಸಮಾಜಕ್ಕೆ ಪ್ರೇರಣೆಯಾಗುವ ರೀತಿಯಲ್ಲಿ ಆಗ್ಲಿ ಅಂತ ಹೇಳ್ತಾ ತಮ್ಗೆಲ್ರಿಗೂ ಶುಭವನ್ನು ಹೇಳ್ತಾ, ಅದೇ ರೀತಿ ಇವತ್ತಿನ ವಿವಾಹ ಆಗ್ಲಿರುವಂತಹ 3 ಜೋಡಿಗಳಿಗೂ ಶುಭವನ್ನು ಹೇಳ್ತಾ ನಿಮ್ಮ ಮುಂದಿನ ಜೀವನ ಒಳ್ಳೆಯ ರೀತಿ ಸಾಗ್ಲಿ ಅಂತ ಹೇಳ್ತಾ ತಮ್ಗೆಲ್ರಿಗೂ ಶುಭವನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.